ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ದಿನಗಳು ನಮ್ಮ ಮುಂದೆ ದೇವರು ದಾನವಾಗಿ ಕೊಟ್ಟಂತಹ ದಿನಗಳಾಗಿವೆ. ದೇವರು ನಮಗೆ ಕೊಟ್ಟಂತಹ ಈ ದಾನವಾದ ದಿನಗಳೆಲ್ಲವೂ ಪ್ರತ್ಯೇಕಿಸಲ್ಪಟ್ಟಂತಹ ದಿನಗಳು. ನಾವು ಆಶೀರ್ವಾದವನ್ನು ಪಡೆಯುವಂತಹ ದಿನಗಳು. ಪ್ರಭು ಯೇಸುವಿನ ಜನನೋತ್ಸವವನ್ನ ನಾವು ಆಚರಿಸಲು ಸಿದ್ಧರಾಗ್ತಾ ಇದ್ದೇವೆ. ಕೆಲವರು ಪ್ರಾಪಂಚಿಕವಾಗಿ ಆಚರಿಸಲು ಸಿದ್ಧರಾಗ್ತಾ ಇದ್ದಾರೆ. ಕೆಲವರು ಆಡಂಬರವನ್ನ ತೋರ್ಪಡಿಸಲು ಆಚರಿಸಲು ಸಿದ್ಧರಾಗಿದ್ದಾರೆ. ಇನ್ನು ಕೆಲವರು ಬಾಹ್ಯವಾಗಿ ಪರಿವರ್ತನೆಯಿಂದ ಕ್ರಿಸ್ತ ಜಯಂತಿಯನ್ನು ಆಚರಿಸಲು ಸಿದ್ಧರಾಗಿದ್ದಾರೆ. ಇನ್ನು ಕೆಲವರು ಹಲವಾರು ವಿಧದಲ್ಲಿ ಅವರಿಗೆ ಬೇಕಾದ ರೀತಿಯಲ್ಲಿ ಕ್ರಿಸ್ತ ಜಯಂತಿಯನ್ನು ಆಚರಿಸಲು ಸಿದ್ಧರಾಗುತ್ತಾ ಇದ್ದೇವೆ, ಸಿದ್ಧರಾಗಿಸ್ತಾ ಇದ್ದೇನೆ. ಪ್ರಿಯರಾದರೆ, ಯೆಶಾಯ ಪ್ರವಾದಿ 60ನೇ ಅಧ್ಯಾಯದಲ್ಲಿ 1-2 ವಚನದಲ್ಲಿ ಹೇಳುವಂತಹ ಒಂದು ಮಾತು, ಈ ಕ್ರಿಸ್ತ ಜಯಂತಿಯಲ್ಲಿ ನಿನ್ನ ಜೀವಿತದಲ್ಲಿ ಏನು ಮಾಡಬೇಕು, ಏನು ಸಂಭವಿಸುತ್ತದೆ, ಈ ಕ್ರಿಸ್ತ ಜಯಂತಿ ನಿನ್ನನ್ನು ಏನಾಗಿ ಮಾರ್ಪಡಿಸುತ್ತದೆ ಎಂಬುದನ್ನ ಯೆಶಾಯ ನುಡಿಯುವ ಪ್ರವಾದನೆಯನ್ನು ನಾವು ಧ್ಯಾನಿಸಬೇಕು ಪ್ರಿಯರೇ. ಕತ್ತಲೆಯಲ್ಲಿರುವಂತಹ ನಮಗೆ, ಕಷ್ಟದಲ್ಲಿರುವಂತಹ ನಮಗೆ, ಅಥವಾ ಯಾವುದೇ ಗೊಂದಲ ಗೊಡವೆಯಲ್ಲಿರುವಂತಹ ನಮ್ಮನ್ನು ನೋಡಿ ಯೆಶಾಯ ಮೂಲಕವಾಗಿ ದೇವರು ಮಾತನಾಡುತ್ತಾ ಇದ್ದಾರೆ. ತಮ್ಮ ಪ್ರೀತಿ ಪಾತ್ರರಂತೆ ನಮ್ಮನ್ನು ಜೆರುಸಲೇಮಿಗೆ ಹೋಲಿಸಿ ದೇವರು ಮಾತನಾಡುತ್ತಾರೆ. ಪ್ರವಾದಿ ಯೆಶಾಯ ಹೇಳುತ್ತಾರೆ, ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು, ಪ್ರಕಾಶಿಸು. ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು, ಪ್ರಕಾಶಿಸು. ಪ್ರಿಯ ಸಹೋದರನೇ, ಸಹೋದರಿಯೇ, ಈ ವಾಕ್ಯವು ನಿನ್ನನ್ನು ನೋಡಿ ಹೇಳುತ್ತಾ ಇದೆ. ಕುಂದಿ ಹೋಗಿರುವ ನಿನ್ನನ್ನು, ಕಷ್ಟದಲ್ಲಿರುವ ನಿನ್ನನ್ನು, ಸಮಸ್ಯೆಯಲ್ಲಿರುವಂತಹ ನಿನ್ನನ್ನು, ವೇದನೆಯಲ್ಲಿರುವಂತಹ ನಿನ್ನನ್ನು, ದುಃಖದಲ್ಲಿರುವ ನಿನ್ನನ್ನು, ಭಾರದಲ್ಲಿರುವ ನಿನ್ನನ್ನು, ಏಕಾಂಗಿತನದಲ್ಲಿರುವ ನಿನ್ನನ್ನು ನೋಡಿ ದೇವರು ಹೇಳುತ್ತಾ ಇದ್ದಾರೆ, ಏಳು, ಏಳು, ಇನ್ನೆಷ್ಟು ಕಾಲ ನೀ ಕತ್ತಲೆಯಲ್ಲಿ ಕೂತ್ಕೊಂಡಿರುವೆ? ಎದ್ದೇಳು, ಎದ್ದೇಳು, ಪ್ರಕಾಶಿಸು, ಬೆಳಕು ಬಂದಿದೆ. ರಕ್ಷಕರಾದ ಪ್ರಭು ಯೇಸು ನಿನ್ನ ಬಾಳಿಗೆ ಬಂದಿದ್ದಾರೆ. ನಾನೇ ಬೆಳಕು ಎಂದು ಹೇಳಿದ ಪ್ರಭು ಯೇಸು ನಿನ್ನ ಬಾಳಿಗೆ ಬಂದಿದ್ದಾರೆ. ಮೆಸ್ಸಾಯನಾಗಿ ಬಂದಿದ್ದಾರೆ, ಮಾರನಾಥನಾಗಿ ಬಂದಿದ್ದಾರೆ, ಇಮ್ಯಾನುವಲ್ ಆಗಿ ಬಂದಿದ್ದಾರೆ. ಎದ್ದೇಳು, ಎದ್ದೇಳು, ಅವರು ಈ ದಿನದಲ್ಲಿ ಬರಲಿದ್ದಾರೆ. ನಿನ್ನ ಮುಂದೆ ಮತ್ತೊಮ್ಮೆ ಬರುವ ಸ್ಮರಣೆಯನ್ನು ನೀನು ಮಾಡುವಂತಹ ದಿನವನ್ನು ಆಚರಿಸುತ್ತಾ ಇರುವೆ. ಎದ್ದೇಳು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನಿನ್ನ ಮೇಲೆ ಉದಯಿಸಿದೆ, ಪ್ರಕಾಶಿಸು. ಆ ಬೆಳಕು ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಉದಯಿಸಿದೆ. ಅದರಿಂದ ನೀನು ಎದ್ದೇಳು. ದೇವರ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
ಕತ್ತಲು ಕಾರ್ಗತ್ತಲು ಈ ಲೋಕದಲ್ಲಿ ತುಂಬಿರುವಾಗ ನಿನ್ನ ಮೇಲಾದರೂ ಉದಯಿಸುವನು ಸರ್ವೇಶ್ವರನನ್ನು ನಿನ್ನಲ್ಲಿ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ ಪ್ರಿಯರೇ. ದೇವರು ನಿನ್ನ ಮೇಲೆ, ನನ್ನ ಮೇಲೆ ತನ್ನ ಕೃಪೆಯನ್ನು ಉದಯಿಸುವರು. ಆ ಗೋಚರವಾದಂತಹ ಆತನ ತೇಜಸ್ಸು ನಮ್ಮ ಮೇಲೆ ಇಳಿದು ಬರುವ ಸಮಯ. ಅದರಿಂದ ಈ ಕ್ರಿಸ್ತ ಜಯಂತಿಯ ಮಹೋತ್ಸವ ತಿನ್ನುವುದು, ಕುಡಿಯುವುದು, ಆಡಂಬರವಾಗಿ ನಾವು ಮೇಲುನೋಟವಾಗಿ ಪರಿವರ್ತನೆ ಹೊಂದುವುದಲ್ಲ, ಬಾಹ್ಯವಾಗಿ ಪರಿವರ್ತನೆ ಹೊಂದಿ ದೀನರೊಂದಿಗೆ ದರಿದ್ರರೊಂದಿಗೆ ಒಂದು ಸೇರಿ ಪವಿತ್ರತೆಯಿಂದ ಮನಪರಿವರ್ತನೆಯಿಂದ ಬದಲಾವಣೆ ಆಗಿ ನಾವು ಪ್ರೀತಿಯಿಂದ ಜೀವಿಸುವುದೇ, ಕ್ಷಮೆಯಿಂದ ಜೀವಿಸುವುದೇ ಈ ಕ್ರಿಸ್ತ ಜಯಂತಿ. ಅದರಿಂದ ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ನೀ ಚಿಂತಿಸು. ನೀನು ಕ್ರಿಸ್ತ ಜಯಂತಿಯನ್ನು ಆಚರಿಸಲು ಸಿದ್ಧವಾಗುತ್ತಾ ಇದೆಯಾ? ಯಾವ ವಿಧದಲ್ಲಿ ನೀನು ಸಿದ್ಧನಾಗುತ್ತಾ ಇದೀಯಾ? ಈ ದಿನದ ಈ ಕ್ರಿಸ್ತ ಜಯಂತಿ ನಿನ್ನ ಜೀವಿತದಲ್ಲಿ ಯಾವ ಸಂತೋಷವನ್ನು ತರುತ್ತದೆ? ಅಥವಾ ಯಾವುದಾದರೂ ಮರೆಯಲಾಗದಂತಹ ಒಂದು ಕಾರ್ಯ, ಈ ಕ್ರಿಸ್ತ ಜಯಂತಿಯಲ್ಲಿ ನೀನು ಮಾಡುವಂತಹ ಕಾರ್ಯ ಮರೆಯಲಾಗದ ಒಂದು ಇತಿಹಾಸದ ಪುಟಗಳಾಗಿರುತ್ತದೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಮನೆಯನ್ನು ಅಲಂಕರಿಸಿಕೊಳ್ಳುತ್ತಾ ಇದ್ದೀಯಾ? ನಿನ್ನ ಮನೆಯಲ್ಲಿ ಉಡುಗೆ ತೊಡುಗೆಗಳನ್ನು ಕೊಂಡುಕೊಳ್ಳುತ್ತಾ ಇದ್ದೀಯಾ? ನಿನ್ನ ಮನೆಯಲ್ಲಿ ಗೋದಲಿಯನ್ನು ಕಟ್ಟಿದ್ದೀಯಾ? ನಿನ್ನ ಮನೆಯಲ್ಲಿ ಔತಣವನ್ನು ಏರ್ಪಡಿಸಿದ್ದೀಯಾ? ನಿನ್ನ ಮನೆಯಲ್ಲಿ ವಸ್ತ್ರಗಳನ್ನ, ಆಭರಣಗಳನ್ನು ಧರಿಸಿಕೊಳ್ಳುತ್ತಾ ಇದ್ದೀಯಾ? ನಕ್ಷತ್ರಗಳನ್ನು ಧರಿಸಿಕೊಳ್ಳುತ್ತಾ ಇದ್ದೀಯಾ? ಹೌದು, ಸಂತೋಷಿಸು, ಆನಂದಿಸು. ಆದರೆ ನಿನ್ನ ಆತ್ಮದಲ್ಲಿ, ನಿನ್ನ ಹೃದಯದಲ್ಲಿ ಪ್ರಭು ಯೇಸು ಜನಿಸಲು ನೀನು ಸಿದ್ಧನಾಗಿರುವೆಯಾ? ನಿನ್ನ ಹೃದಯದಲ್ಲಿ ಪ್ರಭು ಯೇಸು, ನಿನ್ನ ಕುಟುಂಬದಲ್ಲಿ ಪ್ರಭು ಯೇಸು ಆಗಮಿಸಲು ನೀನು ಸಿದ್ಧರಾಗಿರುವೆಯಾ? ಆಧ್ಯಾತ್ಮಿಕತೆಯ ಸಿದ್ಧತೆ ನಿನ್ನಲ್ಲಿದೆಯಾ? ಏಳು, ಪ್ರಕಾಶಿಸು. ಸರ್ವೇಶ್ವರನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಕಾರ್ಗತ್ತಲಾದರೂ ನಿನ್ನಿಂದ ದೂರವಾಗುವಂತಹ ದಿನಗಳಾಗಿದೆ. ಆ ಸರ್ವೇಶ್ವರರು ನಿನ್ನಲ್ಲಿ ಗೋಚರವಾಗುವರು, ತನ್ನ ತೇಜಸ್ಸನ್ನು ಸುರಿಸುವರು. ಏಳು, ಪ್ರಕಾಶಿಸು, ಕೆಟ್ಟದ್ದನ್ನು ಬಿಟ್ಟು ಬಿಡು, ಕತ್ತಲೆಯ ಜೀವನವನ್ನು ತೊರೆದು ಬಿಡು, ಬಿರುಕು ಬಿಟ್ಟಂತಹ ತೊಟ್ಟಿಗಳನ್ನ ಒಡೆದು ಹಾಕಿಬಿಡು. ಏಳು ನನ್ನ ಸಹೋದರ ಸಹೋದರಿ, ಏಳು. ನಿನ್ನ ಕಣ್ಣುಗಳಲ್ಲಿ ಕಾಣು ದೀನರನ್ನ, ದರಿದ್ರರನ್ನ ನಿನ್ನ ಕಣ್ಣುಗಳಲ್ಲಿ ಕಾಣು. ಅವರೊಂದಿಗೆ ಸಂತೋಷಿಸಿ ಆನಂದಿಸು, ಅವರಿಗೆ ಉಣಬಡಿಸು, ಅವರಿಗೆ ವಸ್ತ್ರವನ್ನು ಕೊಡು, ಅವರನ್ನು ಸಂಧಿಸು. ನಿನ್ನ ಸಂತೋಷದಲ್ಲಿ ಅವರನ್ನು ಸಹ ಪಾತ್ರರಾಗಿಸಿಕೊ. ಇದುವೇ ಕ್ರಿಸ್ತ ಜಯಂತಿ. ಯಾರಲ್ಲಿ ನಿನಗೆ ವೈರಾಗ್ಯ ಮನಸ್ತಾಪಗಳಿದೆಯೋ ಅವರನ್ನು ಸಂಧಿಸು, ಅವರನ್ನು ಕ್ಷಮಿಸು, ಅವರಿಗಾಗಿ ಪ್ರಾರ್ಥಿಸು, ಅವರನ್ನು ಪ್ರೀತಿಸು. ಇದುವೇ ಕ್ರಿಸ್ತ ಜಯಂತಿ.
ಇದುವೇ ಕ್ರಿಸ್ತ ಜಯಂತಿ. ಅಲ್ಲದೆ ಯಾವುದೇ ರೀತಿಯ ಹೊರ ಆಚರಣೆಗಳಲ್ಲಿ ನಾನು ಮತ್ತು ನೀವು ಕ್ರಿಸ್ತ ಜಯಂತಿಯನ್ನು ಆಚರಿಸಿದರೆ ಏನು ಪ್ರಯೋಜನವಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ನೀ ಚಿಂತಿಸು, ನೀ ಚಿಂತಿಸು. ಕೀರ್ತನೆ ಯೆಶಾಯನ ಪುಸ್ತಕ 60ನೇ ಅಧ್ಯಾಯ 1ನೇ ವಚನ, ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು, ಪ್ರಕಾಶಿಸು, ನಿನ್ನ ಮೇಲೆ ಉದಯಿಸಿದೆ ಸರ್ವೇಶ್ವರನ ತೇಜಸ್ಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಯೆಶಾಯ 60ನೇ ಅಧ್ಯಾಯ ವಾಕ್ಯ 1. ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು, ಪ್ರಕಾಶಿಸು, ನಿನ್ನ ಮೇಲೆ ಉದಯಿಸಿದೆ ಸರ್ವೇಶ್ವರನ ತೇಜಸ್ಸು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಯೆಶಾಯ 60ನೇ ಅಧ್ಯಾಯ 1, 2ನೇ ವಾಕ್ಯ. ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು, ಪ್ರಕಾಶಿಸು, ನಿನ್ನ ಮೇಲೆ ಉದಯಿಸಿದೆ ಸರ್ವೇಶ್ವರನ ತೇಜಸ್ಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಯೇಸುವೇ, ಕ್ರಿಸ್ತ ಜಯಂತಿಯ ನಿಮ್ಮ ಮಹೋತ್ಸವವನ್ನ ಆಚರಿಸಲು ಸಡಗರ ಸಂಭ್ರಮದಲ್ಲಿರುವಂತಹ ಎಲ್ಲ ಮಕ್ಕಳ ಹೃದಯದಲ್ಲಿ ಪ್ರೀತಿಯನ್ನ, ಶಾಂತಿಯನ್ನ, ಸಮಾಧಾನವನ್ನು ತುಂಬಿರಿ ರಾಜ. ಎಲ್ಲ ದೀನ ದರಿದ್ರರು ನಿಮ್ಮ ಕೃಪೆಯಿಂದ ತುಂಬಿಕೊಳ್ಳುವಂತೆ ಮಾಡಿರಿ ರಾಜ. ಈ ದಿನಗಳಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವು ದಾನ ಧರ್ಮಗಳಲ್ಲಿಯೂ, ಅನ್ನದಾನಗಳಲ್ಲಿಯೂ, ವಸ್ತ್ರದಾನಗಳಲ್ಲಿಯೂ ನಾವು ನೆಲೆಯಾಗುವಂತೆ ಮಾಡಿರಿ ಸ್ವಾಮಿ ದೇವ. ಹೌದು ರಾಜ, ಕರುಣಿಸಿರಿ ರಾಜ. ನಾವು ಪರರಿಗೆ ಕೊಡುವ ಹಬ್ಬವಾಗಿದೆ ಸ್ವಾಮಿ ದೇವ ಈ ಕ್ರಿಸ್ತ ಜಯಂತಿಯ ಮಹೋತ್ಸವ. ಪರರನ್ನ ಪ್ರೀತಿಸಿ ಪರರಿಗೆ ನಮ್ಮಲ್ಲಿರುವುದನ್ನು ಹಂಚಿಕೊಳ್ಳುವಂತಹ ಹಬ್ಬವಾಗಿದೆ ಸ್ವಾಮಿ ದೇವ. ಕೇವಲ ನನ್ನ ಗಂಡನಿಗೆ, ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ ಎಂದು ಹೇಳುತ್ತಾ, ಬರೀ ಮನೆಯವರಿಗೆ, ನನ್ನ ಮಕ್ಕಳಿಗೆ ಎಂದು ತಿಂಡಿ ತಿನಿಸುಗಳನ್ನ ತಿನ್ನುತ್ತಾ, ಅಥವಾ ನನ್ನ ಶ್ರೀಮಂತರಿಗೂ, ನನ್ನ ಶ್ರೀಮಂತ ಗೆಳೆಯರಿಗೂ, ಅಕ್ಕಪಕ್ಕದವರಿಗೂ, ಅಧಿಕಾರಿಗಳಿಗೂ ತಿಂಡಿಯನ್ನು ಕೊಡುವಂಥದ್ದು ಈ ಹಬ್ಬವಲ್ಲ ಎಂಬುದನ್ನು ಅರಿಯುವಂತೆ ಮಾಡಿರಿ ಸ್ವಾಮಿ. ಎಷ್ಟೋ ಜನರು ಕೇವಲ ತನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ತಿಂಡಿ ತಿನಿಸನ್ನು ಮಾಡುತ್ತಾ, ಪಕ್ಕದ ಮನೆಯವರನ್ನ, ಊರಿನಲ್ಲಿರುವ ಅಕ್ಕ ನೆರೆಯವರಿಗೆ ಸಂತೋಷವನ್ನು ಕೊಡಿಸುವುದಕ್ಕಾಗಿ ಹಬ್ಬವನ್ನು ಮಾಡುತ್ತಾ ವಿಜೃಂಭಣೆಯನ್ನು ತೋರಿಸುತ್ತಾ ಇದ್ದಾರೆ ರಾಜ. ಸ್ವಾಮಿ, ಬಡವರೊಂದಿಗೆ, ನಿರ್ಗತಿಕರೊಂದಿಗೆ, ದರಿದ್ರರೊಂದಿಗೆ ಸೇರಿ ಈ ಕ್ರಿಸ್ತ ಜಯಂತಿಯನ್ನು ಆಚರಿಸುವ ಮನಸ್ಸನ್ನ ಕೊಡಿರಿ. ಕೇವಲ ಅಧಿಕಾರ ವರ್ಗದವರು, ನೆರೆಹೊರೆಯವರು ಅಥವಾ ನನಗೆ ಅತೀ ಪ್ರಿಯರು, ಪಾತ್ರರು ಎಂಬುದಾಗಿ ಅವರವರ ಮನೆಗೆ ಓಡಿ ಹೋಗಿ ಅವರಿಗೆ ಕೇಕು, ತಿಂಡಿ ತಿನಿಸುಗಳನ್ನು ಕೊಟ್ಟು ಶಬಾಷ್ಗಿರಿಯನ್ನು ಪಡೆದುಕೊಳ್ಳುವಂತಹ ಸ್ವಾಮಿ ಹೃದಯವುಳ್ಳವರನ್ನ ಪರಿವರ್ತಿಸಿರಿ ಸ್ವಾಮಿ. ಹೌದು ಸ್ವಾಮಿ, ಬಡವರು, ನಿರ್ಗತಿಕರಿಗೆ, ಅವರಿಗೆ ಸಮಾಧಾನವನ್ನು ಕೊಡುತ್ತಾ, ಸಂತೋಷವನ್ನು ಕೊಡುತ್ತಾ ಈ ಕ್ರಿಸ್ತ ಜಯಂತಿಯನ್ನು ಆಚರಿಸುವ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೆನ್.